Hi parents, welcome back to Motherhood Kannada YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ಮೌತಿಂಗ್ ಅಂದರೆ ಬೆರಳು ಚೀಪೋದು. ಸೊ ಯಾವಾಗಿಂದ ಮಕ್ಕಳು ಸ್ಟಾರ್ಟ್ ಮಾಡ್ತಾರೆ ಮತ್ತು ಯಾವ ಮಂತಲ್ಲಿ ಏನಂತ ಕರೀತಾರೆ, ಸೊ ಮಕ್ಕಳು ಯಾಕೋಸ್ಕರ ಬೆರಳನ್ನ ಚೀಪ್ತಾರೆ, ಬೆರಳು ಚೀಪೋದು ಸರಿನೋ ತಪ್ಪೋ, ಸೊ ಬೆರಳು ಚೀಪೋದು ಬಿಡಿಸ್ಬೇಕೋ ಬೇಡವೋ, ಮತ್ತು ಇದಕ್ಕೆಲ್ಲ ಪರಿಹಾರ ಏನು, ಸೊ ಇದೆಲ್ಲದ್ರ ಬಗ್ಗೆ ನಾನು ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ನಿಮಗೆ ಡೀಟೇಲಾಗಿ ಡಿಸ್ಕಷನ್ ಮಾಡ್ತಾಯಿದ್ದೀನಿ. ಸೊ ಇನ್ನೂ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿದ್ರಿ ಅಂತಂದರೆ ನಿಮ್ಮ ಮಗು ಬೆರಳು ಚೀಪೋದು ಯಾಕೆ ಅಂತ ಅಂದ್ಬಿಟ್ಟು ಡೀಟೇಲಾಗಿ ನಿಮಗೆ ಅರ್ಥ ಆಗುತ್ತೆ. ಸೊ ಯಾರು ಮಿಸ್ ಮಾಡ್ದಲೇ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮೊದಲಿಗೆ ಮಕ್ಕಳು ಯಾವಾಗಿಂದ ಬೆರಳು ಚೀಪೋದನ್ನ ಸ್ಟಾರ್ಟ್ ಮಾಡ್ತಾರೆ, ಸೊ ಅದಕ್ಕೆ ಆನ್ಸರ್ ಅಂತ ಅಂದರೆ, ಸೊ ಮಕ್ಕಳು ಒಂದೊಂದು ಮಕ್ಕಳು ಅಲ್ಟ್ರಾಸೌಂಡಲ್ಲೂ ಕೂಡ ಕಂಡು ಬರುತ್ತೆ ಇದೆಲ್ಲ. ಮಕ್ಕಳು ಹೊಟ್ಟೆಲಿದ್ದಾಗಲೂ ಕೂಡ ಮಕ್ಕಳು ಬೆರಳು ಚೀಪೋದನ್ನು ಸ್ಟಾರ್ಟ್ ಮಾಡ್ತಾರೆ. ಸೊ ಒಂದೊಂದು ಮಕ್ಕಳು ಒಂದೊಂದು ಥರ, ಎಲ್ಲ ಮಕ್ಕಳು ಒಂದೇ ಥರ ಅಂತ ಹೇಳೋಕೆ ಬರೋದಿಲ್ಲ. ಸೊ ಒಂದೊಂದು ಮಕ್ಕಳು ಹೊಟ್ಟೆಲಿದ್ದಾಗೂ ಬೆರಳು ಚೀಪ್ತಾರೆ, ಇಲ್ಲ ಒಂದೊಂದು ಮಕ್ಕಳು 1 month, second month, third month ಹಾಗೆ ಡಿಫ್ರೆಂಟಾಗಿ ಎಲ್ಲ ಮಕ್ಕಳು ಒಂದೊಂದು ತಿಂಗಳಲ್ಲಿ ಕಲ್ತ್ಕೊತಾರೆ, ಇಲ್ಲ ಒಂದೊಂದು ಮಕ್ಕಳು ಕಲಿಯೋದೇ ಇಲ್ಲ. ಸೊ ಆ ಥರ ಅವಾಗಿಂದ ಅಮ್ಮನ ಹೊಟ್ಟೆಲಿದ್ದಾಗಲೇ ಬೆರಳು ಚಿಪ್ಪೋದು ಸ್ಟಾರ್ಟ್ ಮಾಡ್ತಾರೆ. ಮತ್ತು ಯಾವ್ಯಾವ ಮಂತಲ್ಲಿ ಸೊ ಏನೇನಂತ ಹೇಳ್ತಾರೆ ಅಂತ ಅಂದರೆ, ಮೊದಲಿಗೆ ನಿಮ್ಮ ಮಗು 2 ಅಥವಾ 3 ಅಥವಾ 4 ಮಂತಲ್ಲಿ ಬೆರಳು ಚಿಪ್ಪೋನ ಸ್ಟಾರ್ಟ್ ಮಾಡಿದ್ದಾರೆ ಅಂತಂದರೆ ಅದು ಅವರ ಮೊದಲ ಡೆವಲಪ್ಮೆಂಟಲ್ ಸ್ಟೇಜ್, ಅಂದರೆ ಅವರ ಮೊದಲ ಮೈಲ್ಸ್ಟೋನ್ ಕಂಪ್ಲೀಟ್ ಮಾಡಿದ್ದಾರೆ ಅಂತ ಅರ್ಥ. ಸೊ 3-4 ತಿಂಗಳಲ್ಲಿ ಮಗಳು ಬೆರಳು ಚೀಪ್ತಿದ್ದಾರೆ ಅಂತಂದರೆ ಅವರ ಬೆಳವಣಿಗೆ ತುಂಬ ಚೆನ್ನಾಗಿ ಆಗ್ತಿದೆ ಅಂತ ಹೇಳ್ಬಿಟ್ಟು, ಮಗು ಹೆಲ್ದಿಯಾಗಿದೆ ಅಂತ ಹೇಳ್ಬಿಟ್ಟು, ಸೊ ಅವರ ಮೊದಲ ಮೈಲ್ ಸ್ಟೋನ್ ಅದು. ಸೊ ಇಂದ ಮಕ್ಕಳು 5-6 ತಿಂಗಳಲ್ಲಿ ಮೌತಿಂಗ್ನ ಸ್ಟಾರ್ಟ್ ಮಾಡಿದ್ದಾರೆ ಅಂತಂದರೆ ಅವರಿಗೆ ಟೀತಿಂಗ್ ಅಂತ ಕರೀತಾರೆ. ಸೊ ಅಂದರೆ ಮಕ್ಕಳಿಗೆ ಹಲ್ಲು ಬರ್ತಿರುತ್ತಲ್ಲ, ಸೊ ಆ ಟೈಮಲ್ಲೂ ಕೂಡ ಬೆರಳನ್ನ ಚೀಪ್ತಾರೆ. ಸೊ ಇದು ಮಕ್ಕಳು ಯಾವಾಗಿಂದ ಸ್ಟಾರ್ಟ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು, ಈಗ ಮಕ್ಕಳು ಒಂದೇ ಸಲ ಬೆರಳು ಚೀಪೋದಿಲ್ಲ. ಸೊ ಯಾವುದೇ ಮಕ್ಕಳು ನೀವು ಅಬ್ಸರ್ವ್ ಮಾಡಿದ್ರು ಕೂಡ ಯಾವ ಮಕ್ಕಳು ಕೂಡ ಡೈರೆಕ್ಟಾಗಿ ಮೌತ್ದು ಕೈ ಕೋಆರ್ಡಿನೇಷನ್ ಇರೋದಿಲ್ಲ. ಸೊ ಮೊದಲಿಗೆ ಡೈರೆಕ್ಟಾಗಿ ಅವರು ಬೆರಳನ್ನ ಬಾಯಲ್ಲಿ ಇಟ್ಕೊಳೋದಿಲ್ಲ. ಸೊ ಅವರು ಒಂದು 15 ಡೇಸ್ 20 ಡೇಸ್ ಎಲ್ಲ ಪ್ರಾಕ್ಟೀಸ್ ಹಾಕ್ಕೊತ ಆಮೇಲಿಂದ ಬೆರಳು ಚಿಪ್ಪೋನ ಸ್ಟಾರ್ಟ್ ಮಾಡ್ತಾರೆ. ಅಂತಂದರೆ ಮೊದಲು ಕೈನ ನೋಡ್ಕೊತಾರೆ, ಮತ್ತು ಆಮೇಲಿಂದ ಕಣ್ಣಿಗೆ, ತಲೆಗೆ, ಆಮೇಲಿಂದ ಎಲ್ಲ ಈ ಥರ ಟರ್ನ್ ಮಾಡಿ ಮಾಡಿ ಆಮೇಲಿಂದ ಸಕ್ಕಿಂಗ್ನ ಸ್ಟಾರ್ಟ್ ಮಾಡೋದು. ಸೊ ಅವಾಗಿಂದ ಮಗುವಿನ ಬೆರಳು ಚೀಪೋ ಜರ್ನಿ ಸ್ಟಾರ್ಟ್ ಆಗೋದು. ಸೊ ಮಗುವಿಗೆ ಈಗ ಮಗು ಬೆರಳು ಚೀಪ್ತಿದ್ದಾರೆ ಅಂತ ಅಂದರೆ ಯಾಕೋಸ್ಕರ ಚೀಪ್ತಿದ್ದಾರೆ ಅಂತ ಅಂದರೆ ಅವ್ರಿಗೆ ಹೊಟ್ಟೆ ಹಸಿವು ಆಗಿದೆ ಅಂತ ಒಂದೇ ಅರ್ಥ ಅಲ್ಲ. ಸೊ ಎಲ್ಲರೂ ಅದನ್ನೇ ಹೇಳೋದು. ಸೊ ಮಗುವಿಗೆ ಹೊಟ್ಟೆ ಹಸಿವಾಗಿದೆ, ಸೊ ಅದಕ್ಕೋಸ್ಕರನೇ ಮಗು ಸಕ್ ಮಾಡ್ತಿದೆ, ಇಲ್ಲ ಬೆರಳು ಚೀಪ್ತಿದೆ, ಸೊ ಹಾಲು ಕುಡಿಸಿ, ಸೊ ಆ ಥರ ಏನೂ ಅಲ್ಲ. ಮಗು ಯಾವಾಗ ಬೆರಳು ಚೀಪುತ್ತೆ ಅಂತಂದರೆ ಸೊ ಹೊಟ್ಟೆ ಹಸಿವಿಂದ ಅಂತಲ್ಲ, ಮಗುವಿಗೆ ಹೊಟ್ಟೆ ಹಸಿವಾದ್ರೂ ಬೆರಳು ಚೀಪ್ತಾರೆ, ಮತ್ತು ನಿದ್ದೆ ಬಂದ್ರೂ ಬೆರಳು ಚೀಪ್ತಾರೆ, ಮತ್ತು ಸಮಾಧಾನ ಮಾಡ್ಕೊಂಡು ತುಂಬ ಕೋಪ ಬಂದಾಗ, ತುಂಬ ಇರಿಟೇಷನ್ ಆದಾಗಲೂ ಕೂಡ ಮಕ್ಕಳು ತನ್ನಕ್ಕೆ ತಾನೇ ಸೆಲ್ಫ್ ಸಮಾಧಾನ ಮಾಡ್ಕೊಳೋಕ್ಕೋಸ್ಕರನೂ ಬೆರಳು ಚೀಪ್ತಾರೆ. ಸೊ ಹೊಟ್ಟೆ ಹಸಿವಾಗಿದೆ ಅಂತ ಒಂದೇ ಅರ್ಥ ಅಲ್ಲ ಮಕ್ಕಳು ಬೆರಳು ಚೀಪ್ತಾರೆ ಅಂತ ಹೇಳಿಬಿಟ್ಟು.
ಮತ್ತು ಈಗ ಮಕ್ಕಳು ಬೆರಳು ಚೀಪೋದು ಸರಿನೋ ತಪ್ಪು? ಸೊ ಈ ಕ್ವೆಶನ್ ಯಾರಿಗೂ ಕೇಳೋಂಗೆ ಇಲ್ಲ ನಾವು, ಸರಿನೋ ತಪ್ಪು ಅಂತ ಹೇಳ್ಬಿಟ್ಟು. ಅವಾಗ ನಾವೇನೇ ಡಿಸಿಷನ್ ತೊಗೊಂಡೇ ಬಿಟ್ಟಿರ್ತೀವಿ ಸರಿನೋ ತಪ್ಪು ಅನ್ನೋದು. ತಪ್ಪು ಅಂತಲೇ ಆಬ್ವಿಯಸ್ಲಿ ಎಲ್ಲರೂ ಹೇಳೋದು. ಸೊ ಈಗ ಬೆರಳು ಚೀಪೋದು ತಪ್ಪಲ್ಲ, ಅದು ಮಗುವಿನ ಫಸ್ಟ್ ಡೆವಲಪ್ಮೆಂಟಲ್ ಮೈಲ್ ಸ್ಟೋನ್ ಅದು. ಅಂದರೆ ಮಗು ಫಸ್ಟ್ ಅರ್ಲಿ ಮೈಲ್ ಸ್ಟೋನ್ ಅಂತ ಅಂದರೆ ಮಕ್ಕಳು ಬೆರಳು ಚೀಪೋದು. ಒಂದು ಮಕ್ಕಳು 1.5 ತಿಂಗಳಲ್ಲಿ ಕಂಪ್ಲೀಟ್ ಮಾಡ್ತಾರೆ, ಒಂದೊಂದು ಮಕ್ಕಳು 3-4 ಮಂತ್ಸಲ್ಲಿ ಕಂಪ್ಲೀಟ್ ಮಾಡ್ತಾರೆ. ಸೊ ಇದು ಅವರ ಮೊದಲ ಮೈಲ್ ಸ್ಟೋನ್. ಇದನ್ನು ನಾವೇನಾರ ತಡೆದ್ವಿ ಅಂತಂದರೆ ಈಗ ಮಕ್ಳು ಏನು ಮಾಡ್ತಾರೆ, ಸೊ ಈಗ ಏನೋ ಒಂಥರ ಹೊಸ ಇನ್ವೆನ್ಷನ್ ಮಾಡಿದ್ದೀರಿ ಅನ್ನೋದು ಅವ್ರಿಗೆ ಸಮಾಧಾನ ಇರುತ್ತೆ. ಸೊ ಬೆರಳು ಚೀಪನ್ನು ನೀವು ಸ್ಟಾಪ್ ಮಾಡಿದ್ರಿ ಅಂತಂದರೆ ಮುಂದಕ್ಕೆ ಅವರ ಮೈಲ್ ಸ್ಟೋನ್ಗೆ ತುಂಬಾ ತುಂಬ ಎಫೆಕ್ಟ್ ಆಗುತ್ತೆ. ಅಂತಂದರೆ ಈಗ ಕೈನ ಸಕ್ ಮಾಡ್ತಿದ್ದಾರೆ ಇಲ್ಲ ಬೆರಳು ಚೀಪ್ತಿದ್ದಾರೆ, ನಾವು ಅದನ್ನು ಈ ಥರ ತಡೆದ್ವಿ ಅಂತಂದರೆ ಸೊ ಯಾಕೆ ಬರ್ತಿಲ್ಲ, ಸೊ ಆಮೇಲಿಂದ ಮುಂದಿಂದೆಲ್ಲನೂ ಮೈಲ್ ಸ್ಟೋನ್ಸ್ನ ಕಂಪ್ಲೀಟ್ ಮಾಡೋಕ್ಕೆ ಅವರು ಡಿಲೇ ಮಾಡ್ತಾರೆ. ಸೊ ಅದಕ್ಕೋಸ್ಕರ ನೀವು ಮಕ್ಕಳು ಬೆರಳು ಚೀಪ್ತಿದ್ದಾರೆ ಅಂತಲೇ ತಡಿಯೋಕ್ಕೆ ಹೋಗಬೇಡ್ರಿ, ಅಂದರೆ ಕಂಪ್ಲೀಟಾಗಿ ತಡಿಯೋಕ್ಕೆ ಹೋಗಬೇಡ್ರಿ ಅಂದ್ರೆ ಅದಕ್ಕೆ ನಾನು ಬೇರೆ ಟಿಪ್ಸ್ನ ಹೇಳ್ತೀನಿ ಮುಂದೆ. ಸೊ ಹೇಗೆ ತಡೆಯೋದು ಅಂತ ಅಂದ್ಬಿಟ್ಟು ಅದನ್ನು ಫಾಲೋ ಮಾಡಿ, ಅಷ್ಟೇ ಸಾಕು. ಸೊ ನೀವು ಮಗುಗೆ ಬೆರಳು ಸಕ್ ಮಾಡ್ತಿದ್ದಾರೆ ಅಂತಂದರೆ ತಡಿಯೋಕ್ಕೆ ಹೋಗಬೇಡ್ರಿ. ಅದು ಮಗು ಸಕ್ ಮಾಡ್ತಿದ್ದಾರೆ ಇಲ್ಲ ಬೆರಳು ಚೀಪ್ತಿದ್ದಾರೆ ಅಂದರೆ ಅದು ತಪ್ಪಲ್ಲ, ಅದು ಅವರ ಫಸ್ಟ್ ಡೆವಲಪ್ಮೆಂಟಲ್ ಮೈಲ್ ಸ್ಟೋನ್ ಅದು. ಸೊ ಈಗ ಮಕ್ಕಳು ಬೆರಳು ಚೀಪ್ತಿದ್ದಾರೆ ಅಂತಂದರೆ ಸ್ವಲ್ಪ ಅನ್ಹೈಜಿನಿಕ್ ಆಗ್ಬೋದು. ಅಂತಂದರೆ ಎಲ್ಲೆಲ್ಲೋ ಮುಟ್ಟಿ ಎಲ್ಲೆಲ್ಲೋ ಇಟ್ಕೊಂಡಿರ್ತಾರೆ. ಸೊ ಅವಾಗಿಂದ ಡೈರೆಕ್ಟಾಗಿ ಮಕ್ಕಳು ಬಾಯಿಗೆ ಇಟ್ಕೊಳೋದಿಲ್ಲ, ಅನ್ಹೈಜಿನಿಕ್ ಆಗ್ಬೋದು. ಸೊ ಅವಾಗ ನೀವೇನು ಮಾಡಬೇಕು, ಮಗುನ ಗಮನಿಸಿ ಒಂದು ಕಾಟನ್ ಬಟ್ಟೆ ಇಲ್ಲ ವೈಟ್ ಕಾಟನ್ ಬಟ್ಟೆಯಲ್ಲಿ ಮಗುವಿನ ಕೈನ ಪದೇ ಪದೇ ಒರೆಸೋದ್ರಿಂದ ಅನ್ಹೈಜಿನಿಕ್ ಕೂಡ ಆಗೋದಿಲ್ಲ. ಸೊ ಅದರಿಂದ ಯಾವಾಗ ಕೂಡ ಇಲ್ಲ, ಅವರು ಬೆರಳ ಚೀಪೋದು ಒಳ್ಳೆ ಹೆಲ್ದಿಯ ಒಳ್ಳೆ ಮಗುವಿನ ಡೆವಲಪ್ಮೆಂಟಲ್ ಹೆಲ್ದಿ ಬೇಬಿಯ ಡೆವಲಪ್ಮೆಂಟ್ ಅದು. ಇವಾಗ ಆಯಿತು, ಅಂದರೆ ಮಗುಗೆ ಮಕ್ಕಳು ಬೆರಳು ಚೀಪ್ತಿದ್ದಾರೆ ಅಂತಂದರೆ ಸ್ಟಾಪ್ ಮಾಡಬಾರ್ದು ಅಂತ ಹೇಳಿದೆ. ಬಟ್ ಯಾವಾಗ ತನಕ ಸ್ಟಾಪ್ ಮಾಡ್ಬೋದು, ಎಲ್ಲಿ ತನಕ ಚೀಪ್ತಾನೆ ಇರ್ತಾರೆ ಮಕ್ಕಳು ಅಂತ ಅಂದರೆ ಅದು ಒಂದು ಮಗುಕ್ಕಿಂತ ಒಂದು ಮಗುಗೆ ತುಂಬ ಡಿಫ್ರೆನ್ಸ್ ಇರುತ್ತೆ. ಸೊ ಒಂದು ಮಕ್ಳು ಏನು ಮಾಡ್ತಾರೆ, ಸೊ 3-4 ಮಂತ್ಸಲ್ಲಿ ಸಕ್ ಮಾಡೋಕ್ಕೆ ಅಂದರೆ ಬೆರಳು ಚೀಪೋಕೆ ಸ್ಟಾರ್ಟ್ ಮಾಡಿದ್ರು ಅಂತಂದರೆ ಒಂದು 8 ಮಂತ್ಸ್ ಒಳಗಡೆ ಬಿಟ್ಬಿಡ್ತಾರೆ. ಅಂದರೆ ಅವರವರ ಮೈಲ್ ಸ್ಟೋನ್ನ ನೆಕ್ಸ್ಟ್ ನೆಕ್ಸ್ಟ್ ಅಚೀವ್ ಮಾಡ್ತಿದ್ದಂಗೆ ಅವರ ಆ ಬಿಫೋರ್ ಅಚೀವ್ ಮಾಡಿದಾರಲ್ಲ ಆ ಮೈಲ್ ಸ್ಟೋನ್ಸ ಬಿಟ್ಬಿಡ್ತಾರೆ. ಅಂತಂದರೆ ಈಗ ಮಕ್ಕಳು ದೇಕಾಡ್ತಾರೆ, ವಾಕ್ ಅಂದರೆ ಓಡಾಡ್ತಾರೆ, ಮತ್ತು ಕ್ರಾಲಿಂಗ್ ಮಾಡ್ತಾರೆ. ಸೊ ಅವನ್ನೆಲ್ಲ ಮಾಡ್ತಿರ್ಬೇಕಾದ್ರೆ ಮಗು ಬೆರಳು ಚೀಪೋದನ್ನ ಮರ್ತು ಬಿಡ್ತಾರೆ. ಅಂತಂದರೆ ಇವಾಗ ಬೆರಳು ಸಕ್ ಮಾಡ್ತಿದ್ರು ಅಂದರೆ ದೇಕಾಡ್ತಿರ್ತಾರಲ್ಲ, ಸೊ ಅವಾಗ ಬೆರಳು ಚೀಪೋದನ್ನ ಮರ್ತು ಬಿಡ್ತಾರೆ. ಸೊ ಅವಾಗ ಎಲ್ಲಿ ತನಕ ಅಂತಂದರೆ ಒಂದು 2 to 3 years ತನಕನೂ ಮಕ್ಕಳು ಬೆರಳು ಚೀಪ್ತಿರ್ತಾರೆ ನಿದ್ದೆಯಲ್ಲಿ. ಸೊ ಅಲ್ಲಿ ತನಕನೇ ಮಕ್ಕಳು ಬೆರಳು ಚೀಪ್ತಾ ಇರೋದು. ಸೊ ಅವರ ನೆಕ್ಸ್ಟ್ ನೆಕ್ಸ್ಟ್ ಮೈಲ್ ಸ್ಟೋನ್ ಯಾವಾಗ ದೊಡ್ಡವರಾಗ್ತಾರೋ, ಹೊಸ ಹೊಸ ಸ್ಕಿಲ್ಸ್ನ ಕಲಿತಾರೋ ಆವಾಗ ಮಕ್ಕಳು ಬೆರಳು ಚೀಪೋದನ್ನ ಕಮ್ಮಿ ಮಾಡ್ಕೊತಾ ಹೋಗ್ತಾರೆ.
ಇವಾಗ ಅಂತಂದರೆ ಮತ್ತು ಈಗ ಸಮಾಜ ಏನು ಹೇಳುತ್ತೆ ಅಂತಂದರೆ, ಸೊ ಓಕೆ ಆಯ್ತು, ಇದನ್ನೆಲ್ಲ ಸೈಡಿಗೆ ಇಟ್ಟರೆ, ಸೊ ಆಬ್ವಿಯಸ್ಲಿ ನಾನು ಕೂಡ ಈ ವರ್ಡ್ಸ್ನ ತುಂಬ ಕೇಳಿದ್ದೀನಿ. ಸೊ ಎಲ್ಲರೂ ಕೂಡ ಇದನ್ನೇ ಹೇಳೋದು. ಏನು ಹೇಳ್ತಾರೆ ಅಂತಂದರೆ, ಈಗ ಮಗು ಏನಾನ ಸ್ಟಾರ್ಟ್ ಮಾಡಿಬಿಡ್ತು ಮೊದಲನೇ ಬೆಳ್ ಚೀಪ್ತಾ ಇದ್ದಾರೆ ಅಂತಂದರೆ, ಸೊ ಮೊದಲಿಗೆ ಫಸ್ಟ್ ಕ್ವಶನ್ ಅಮ್ಮಂದಿರಿಗೆ ಹೇಳೋದು ಅಂತಂದರೆ ಮಗುಗೆ ಹಾಲು ಸಾಕಾಗ್ತಿಲ್ಲ. ಸೊ ನೋಡು, ಫಸ್ಟ್ ಟೈಮ್ ಏನಾರು ಬಾಯಿ ಇಟ್ಕೊಂಡ್ರೆ ನೋಡು ಮಗು ಆಗಲೇ ನೀನು ಹಾಲು ಸಾಕಾಗ್ತಿಲ್ಲ, ಅದಕ್ಕೆ ಬೆಳ್ ಚೀಪ್ತಿದ್ದಾರೆ ಅಂತ ಹೇಳ್ಬಿಟ್ಟು ಸೊ ಮೊದಲಿಗೆ ಹಂಗೆ ಹೇಳ್ತಾರೆ ಎಲ್ಲರೂ. ಸೊ ಮಗುಗೆ ಹಾಲು ಸಾಕಾಗ್ತಿಲ್ಲ ಹಂಗೆ ಹೀಗೆ ಅಂತೆಲ್ಲ ನೋಡಿದ್ರೆ ಮಗುಗೆ ಹುಬ್ಬಲ್ಲಿ ಬಂದುಬಿಡುತ್ತೆ, ಮತ್ತು ಮಗುಗೆ ತುಂಬ ಹಲವಾರು ಹೆಸರಿಡ್ತಾರೆ, ತುತ್ತೂರಿ ಅಂತ ಏನೇನೋ ಹೆಸರಿಡ್ತಾರೆ, ಮತ್ತು ಹಲ್ಲು ಉಬ್ಬರುತ್ತೆ, ಒಂಥರ ವಿಕಾರವಾಗಿ ಕಾಣ್ತಾರೆ, ಇಲ್ಲ ಬೆಳ್ ಚೀಪೋದು ತುಂಬ ಒಂದು 7-8 ವರ್ಷ ಆಗೋ ತನಕ ಬಿಡೋದೇ ಇಲ್ಲ. ಸೊ ಇದೆಲ್ಲ ಕ್ವಶನ್ಸ್ ಎಲ್ಲ ತಾಯಂದಿರು ಕೇಳೇ ಇರ್ತಾರೆ. ಬಟ್ ಆ ಥರ ಏನೂ ಇಲ್ಲ. ಮಕ್ಕಳು ಬೆಳ್ ಚೀಪೋದು ತುಂಬಾ ನಾರ್ಮಲ್ ಅದು. ಸೊ ಎಲ್ಲ ಮಕ್ಕಳಲ್ಲೂ ಹಾಗೇ ಆಗುತ್ತೆ ಇದು. ಸೊ ಅದರಿಂದ ಯಾವ ಟೆನ್ಷನ್ ಪಡೋದು ಬೇಡ, ಯಾವ ಟೆನ್ಷನ್ ತೊಗೊಳೋ ಅಗತ್ಯನೂ ಇಲ್ಲ. ಮಗುಗೆ ಯಾವಾಗ ನಾವು ಈಗ ಬೆಳ್ ಚೀಪ್ತಿದ್ದಾರೆ ಅಂತಂದರೆ ಮಗುಗೆ ಯಾವಾಗ ನಾವು ಸ್ಟಾಪ್ ಮಾಡಬೇಕು, ಸೊ ಯಾವಾಗ ಎಲ್ಲಿ ತನಕ ನಾರ್ಮಲ್, ಆಮೇಲೆ ಎಲ್ಲಿ ತನಕ ನಿಲ್ಲಿಸಬೇಕು ಅಂತಂದರೆ 80% ಅಷ್ಟು, 80 to 90% ಅಷ್ಟು ಮಕ್ಕಳು ಒಂದು 8 ತಿಂಗಳು ಇಲ್ಲ ಒಂದು ವರ್ಷ ಆಗೋಷ್ಟರಲ್ಲೇ ಬಿಟ್ಬಿಡ್ತಾರೆ. ಸೊ ಅದು ಎಲ್ಲ ಮಕ್ಕಳಲ್ಲೂ ನಾರ್ಮಲು. ಸೊ ಯಾವಾಗ ನಾವು ತಡಿಬೇಕು ಅಂತಂದರೆ ಒಂದು 3-4 ವರ್ಷ ತನಕ ಮಕ್ಕಳು ಆವಾಗ ಬೆಳ್ ಚೀಪ್ತಿದ್ರು ಅಂತಂದರೆ ಅವಾಗ ತಡಿಬೇಕು. ಯಾಕಂದರೆ 4-5 ವರ್ಷದ ಮಕ್ಕಳಿಗೆ ಎಲ್ಲ ಅರ್ಥ ಆಗುತ್ತೆ. ನಾವು ಅವ್ರಿಗೆ ಹೇಳಬೇಕು ಈಗ ಬೆಳ್ ಚೀಪೋದು ತಪ್ಪು, ಮತ್ತು ಹಲ್ಲು ಅವಾಗ ಪರ್ಮನೆಂಟ್ ಹಲ್ಲು ಬಂದಿರುತ್ತೆ. ಸೊ 4-5 ಮಂತ್ಸಲ್ಲಿ. ಸೊ ಅವಾಗ ಹೇಳಬೇಕು, ತಿಳಿಸಿ ಹೇಳಬೇಕು ಮಕ್ಕಳಿಗೆ. ಸೊ ಏನು ಬೆಳ್ ಚೀಪೋದು ತಪ್ಪು, ಸೊ ಎಲ್ಲರೂ ಹಿಂಗೆ ಹೇಳ್ತಾರೆ, ಸೊ ಬೆಳ್ ಚೀಪಬಾರ್ದು, ಅದನ್ನೆಲ್ಲ ನೀವು ಮಗುವಿಗೆ ಅರ್ಥ ಮಾಡಿಸಿದ್ರಿ ಅಂತಂದರೆ ಮಕ್ಕಳು ಅರ್ಥ ಮಾಡ್ಕೊಳ್ಳೋ ಸ್ಟೇಜ್ ಅದು. ಸೊ ಆವಾಗ ನೀವು ಮಕ್ಕಳಿಗೆ ಹೇಳಿ ತಿಳಿಸಿ ಬಿಡಿಸ್ಬೋದು. ಸೊ ಆ ಸಂದರ್ಭದಲ್ಲಿ ನೀವು ಮಗುವಿಗೆ ಬೆಳ್ ಚೀಪೋದು ತಪ್ಪು ಅಂತ ತಿಳಿಸಿದ ನಂತರ ಅವರು ಬೆಳ್ ಚೀಪೋದನ್ನ ಬಿಡ್ತಾರೆ. ಸೊ ಅಲ್ಲಿ ತನಕ ಇಲ್ಲ ನಿಮ್ಮ ಕೈಲಿ ಆಗದಿಲ್ಲ ಅಂತಂದರೆ ಸೊ ಡೆಂಟಿಸ್ಟ್ ಇರ್ತಾರೆ, ಡೆಂಟಿಸ್ಟ್ ಹತ್ರ ಕರ್ಕೊಂಡು ಹೋದ್ರು ಸಹ ಅವರು ಮಕ್ಕಳನ್ನ ಕನ್ವಿನ್ಸ್ ಮಾಡಿ ಸೊ ತಿಳಿಯೋ ಹಂಗೆ ಹೇಳ್ತಾರೆ. ಆವಾಗ ಕೂಡ ಮಕ್ಕಳು ಬೆಳ್ ಚೀಪೋದನ್ನು ನಿಲ್ಲಿಸ್ತಾರೆ. ಇವಾಗ ಈ ವಿಡಿಯೋದಲ್ಲಿ ಎಲ್ಲಾದ್ರ ಬಗ್ಗೆ ಡಿಸ್ಕಷನ್ ಮಾಡಿದ್ದಾಯಿತು. ಸೊ ಮಗು ಯಾವಾಗಿಂದ ಸ್ಟಾರ್ಟ್ ಮಾಡ್ತಾರೆ ಬೆಳ್ ಚೀಪೋದನ್ನ, ಸೊ ಹೇಗೆ ನಿಲ್ಲಿಸಬೇಕು ಅನ್ನೋದೆಲ್ಲ. ಸೊ ಪೇರೆಂಟ್ಸಿಗೆ ಟಿಪ್ಸು, ಸೊ ಹೇಗೆ ಮಕ್ಕಳು ಬೆಳ್ ಚೀಪೋದನ್ನ ನಿಲ್ಲಿಸಬೇಕು ಅಂತ. ಮಕ್ಕಳು ಬೆಳ್ ಚೀಪ್ತಿದ್ದಾರೆ ಅಂತಂದರೆ ಸೊ ನೀವು ಟೆನ್ಷನ್ ತೊಗೊಳಕ್ಕೆ ಹೋಗಬೇಡಿ ಮೊದಲಿಗೆ. ಅಯ್ಯೋ ನನ್ನ ಮಗಳು ಬೆಳ್ ಚೀಪೋದು ಕಲ್ತು ಬಿಟ್ಲಪ್ಪ, ಸೊ ಮುಂದಕ್ಕೆ ಬಿಡೋದಿಲ್ಲ, ಸೊ ಉಬ್ಬಲ್ ಬಂದುಬಿಡುತ್ತೆ. ಸೊ ಅದನ್ನೆಲ್ಲ ಯಾವುದು ಟೆನ್ಷನ್ ದೂರ ಇಟ್ಬಿಡಿ. ಯಾಕಂದರೆ ನೀವು ಪಾಸಿಟಿವ್ ಆಗಿದ್ರೇ ಮಕ್ಳಿಗೂ ಕೂಡ ಪಾಸಿಟಿವ್ನೆಸ್ ಬರೋದು. ಸೊ ನೀವು ಫಸ್ಟ್ ಪಾಸಿಟಿವ್ ಆಗಿ ಮಗು ಈಗ ಫಸ್ಟ್ ಡೆವಲಪ್ಮೆಂಟಲ್ ಸ್ಟೇಜ್ನ ಕಂಪ್ಲೀಟ್ ಮಾಡಿದ್ದಾರೆ ಅಂತಲೇ ನೀವು ಖುಷಿ ಪಡಬೇಕು. ಸೊ ನನ್ನ ಮಗು ಹೆಲ್ದಿಯಾಗಿದೆ, ಸೊ ಚೆನ್ನಾಗಿ ಡೆವಲಪ್ ಆಗ್ತಿದೆ ಬಾಡಿಲಿ, ಸೊ ತುಂಬ ಹೆಲ್ದಿಯಾಗಿದೆ ಮಗು ಅಂತ ಹೇಳ್ಬಿಟ್ಟು ಸೊ ನೀವು ಫಸ್ಟ್ ಪಾಸಿಟಿವ್ ಆಗಿರಬೇಕು. ಆ ನಂತರ ಮಗುವಿಗೆ if in case ಮಗು ಬೆರಳು ಚೀಪ್ತಿದ್ದಾರೆ ಅಂತಂದರೆ ಸೊ ನೀವು ತಿಳ್ಕೊಬೇಕು, ಹಸಿವಿಗೆ ಚೀಪ್ತಿದ್ದಾರಾ, ನಿದ್ದೆಗೆ ಚೀಪ್ತಿದ್ದಾರಾ ಅಂತೇಳಿ. If in case ಹಸಿವಿದ್ರೆ ಅಂತಂದರೆ ನೀವು ಬ್ರೆಸ್ಟ್ ಮಿಲ್ಕ ಆಫರ್ ಮಾಡ್ಬೋದು ಮಗುಗೆ, ಬ್ರೆಸ್ಟ್ ಮಿಲ್ಕ್ನ ಕುಡಿಸ್ಬೋದು. If in case ಬೇಡ ಅಂತಂದರೆ ಮಗುಗೆ ನಿದ್ದೆ ಬಂದಿದೆ ಅಂತ ಅಂದ್ಬಿಟ್ಟು ಸೊ ಮಲಗಿಸ್ಬೋದು. ಇದನ್ನು ಕೂಡ ನೀವು ಅಬ್ಸರ್ವ್ ಮಾಡಬೇಕು. ಸೊ ಮೂರನೇ ಟಿಪ್ ಏನಪ್ಪ ಅಂತಂದರೆ, ಮಗುವಿಗೆ ನೀವು ಬೆರಳು ಚೀಪ್ತಿದ್ದಾರೆ ಅಂತಂದರೆ ಸೊ ಗ್ಲೌಸ್ ಹಾಕೋದು ಇಲ್ಲ ಬಟ್ಟೆ ಕಟ್ಟೋದು, ಸೊ ಅದನ್ನೆಲ್ಲ ಮಾಡೋಕ್ಕೆ ಹೋಗಬೇಡ್ರಿ. ಯಾಕೆಂದರೆ ಅದನ್ನೆಲ್ಲ ಮಾಡಿದ್ರಿ ಅಂತಂದರೆ ಬಟ್ಟೆಲಿರೋ ಕೊಳೆ ಸತ ಮಗುವಿನ ಹೊಟ್ಟೆ ಒಳಗಡೆ ಹೋಗುತ್ತೆ. ಸೊ ಅದರಿಂದನೂ ತುಂಬ ಪ್ರಾಬ್ಲಮ್ ಆಗುತ್ತೆ. ಸೊ ಇದು ಕೂಡ ಮಾಡೋಕ್ಕೆ ಹೋಗಬೇಡ್ರಿ. ಅವರು ಎಲ್ಲಿ ತನಕ ಮಗು ಬೆರಳ ಚೀಪ್ತಿದ್ರು ಸೊ ಅಲ್ಲಿ ತನಕನೂ ಸಮಾಧಾನವಾಗಿ ಬಿಟ್ಬಿಡಿ ಮಕ್ಕಳನ್ನ. ಸೊ ಅವ್ರ ಪಾಡಿಗೆ ಅವ್ರದ್ದೇ ಅವರೇ ನೆಕ್ಸ್ಟ್ ನೆಕ್ಸ್ಟ್ ಮೈಲ್ ಸ್ಟೋನ್ನ ಅಚೀವ್ ಮಾಡ್ತಿದ್ದಂಗೆ ಸೊ ಈ ಮೈಲ್ ಸ್ಟೋನ್ಸ್ನ ಮರ್ತು ಬಿಡ್ತಾರೆ ಅವರು. ಸೊ ಅದಕ್ಕೇ ಮತ್ತು ಫೋರ್ತ್ ಪಾಯಿಂಟ್ ಏನಪ್ಪ ಅಂದರೆ, ಮಗುಗೆ ಟಾಯ್ಸ್ನ ತೊಗೊಂಬನ್ನಿ. ಅಂದರೆ ಮಗುವಿನ ಈಗ ಬೆರಳ ಚೀಪ್ತಿದ್ದಾರೆ ಅಂತಂದರೆ ಆ ಮೈಂಡ್ಸೆಟ್ನ ನೀವು ಡೈವರ್ಟ್ ಮಾಡಬೇಕು. ಅಂದರೆ ಟಾಯ್ಸ್ಗಳೇ ಡೈವರ್ಟ್ ಮಾಡಿದ್ರೆ ಮಗುವಿನ ಕೈನ ನೀವು ಬ್ಯುಸಿ ಇಟ್ಟರೆ ಅಂತಂದರೆ ಸೊ ಅವರು ಬಾಯಿಗೆ ಬೆರಳು ಇಟ್ಕೊಳೋದು ಮರ್ತೋಗ್ಬಿಡ್ತಾರೆ. ಅಂದರೆ ಕಲರ್ಫುಲ್ ಟಾಯ್ಸ್ನ ತೊಗೊಂಬಂದು ಕೊಟ್ಟರೆ ಅದ್ರ ಮೇಲೆ ಇಂಟ್ರೆಸ್ಟ್ ಬಂತು ಮಕ್ಕಳಿಗೆ ಅಂತಂದರೆ ಮಕ್ಕಳು ಬೆರಳು ಚೀಪೋದನ್ನ ಸ್ಟಾಪ್ ಮಾಡ್ತಾರೆ. ಮತ್ತು ಫಿಫ್ತ್ ಫೈನಲ್ ಪಾಯಿಂಟ್ ಅಂತಂದರೆ, ಮಗುವಿನ ಜೊತೆ ನೀವು ಚೆನ್ನಾಗಿ ಆಟ ಆಡಬೇಕು ಅಂತಂದರೆ ಅದೇ ಮೈನ್ ಇಂಪಾರ್ಟೆಂಟು. ಮಗು ಬೆರಳು ಚೀಪೋದನ್ನ ಬಿಡುತ್ತೆ ಅಂತ ಅಂದರೆ ಮಗುವಿನ ಕಡೆ ಮಾತಾಡಿ, ಆಟ ಆಡಿಸಿ, ಮಗುನ ಆ್ಯಕ್ಟಿವ್ ಮಾಡಿ. ತುಂಬ ಅವ್ರು ಆ್ಯಕ್ಟಿವ್ ಮಾಡಿದ್ರು ನಿಮ್ಮ ಜೊತೆ ಫುಲ್ ಆ್ಯಕ್ಟಿವ್ನೆಸ್ ಇದ್ದರು ಅಂತಂದರೆ ಬೆರಳು ಚೀಪೋದನ್ನು ಕೂಡ ಮರ್ತು ಬಿಡ್ತಾರೆ ಅವರು. ಸೊ ಅವ್ರಿಗೆ ಬೇರೆ ಏನಾನ ಆ್ಯಕ್ಟಿವಿಟೀಸ್ ನೀವೇನಾನ ಮಾಡ್ಕೊತಾ ಬನ್ನಿರಿ ಅಂತಂದರೆ ಮಗು ಬೆರಳು ಚೀಪೋದು ತಾನಾಗಿ ತಾನೇ ಬಿಟ್ಬಿಡ್ತಾರೆ. ಸೊ ಇದೆಲ್ಲನೂ ಕಂಪ್ಲೀಟಾಗಿ ಮಗು ಯಾವ ತಿಂಗಳಿಂದ ಬೆರಳನ್ನ ಚೀಪ್ತಾರೆ, ಸೊ ಯಾಕೆ ಚೀಪ್ತಾರೆ, ಸರಿನೋ ತಪ್ಪೋ, ಮತ್ತು ಅದಕ್ಕೆ ಟಿಪ್ಸು ಎಲ್ಲನೂ ಡೀಟೇಲಾಗಿ ಈ ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಸೊ ಇದೇ ಥರ ಇನ್ಫಾರ್ಮೇಟಿವ್ ವೀಡಿಯೋಗೆ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಮತ್ತು ಇವತ್ತಿನ ವೀಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೊಂದು ವೀಡಿಯೋ ಜೊತೆ ಸಿಗ್ತೀನಿ. ಅಲ್ಲಿ ತನಕ thanks for watching.